om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು, ಮುರಳಿಯ ಮುಖ್ಯ ಸಾರಾಂಶ. ತಮ್ಮ ಹೃದಯದ ಮೇಲೆ ಕೈಯಿಟ್ಟು ಕೇಳಿಕೊಳ್ಳಿ, ಈ ಜ್ಞಾನವನ್ನು ಮೊದಲು ತಿಳಿದಿತ್ತೆ? ಈ 5000 ವರ್ಷದ ಡ್ರಾಮಾದ ಸತ್ಯವನ್ನು ಒಬ್ಬ ಪರಮಪಿತ ಪರಮಾತ್ಮನೇ ತಿಳಿಸುತ್ತಾರೆ. ತಂದೆಯೇ ಸತ್ಯ, ಶಿಕ್ಷಕ, ಸದ್ಗುರು ಮೂವರು ಒಬ್ಬರೇ. ಪರಮಾತ್ಮನ ಪರಿಚಯವನ್ನು ಯಾರೂ ಮನುಷ್ಯರು ಸರಿಯಾಗಿ ತಿಳಿಯಲು ಸಾಧ್ಯವಿಲ್ಲ. ಸ್ವರ್ಗದ ರಚಯಿತನು ಶಿವತಂದೆಯೇ. ಇದನ್ನು ಇತರೆ ಧರ್ಮಸ್ಥಾಪಕರು ತಿಳಿಸಿಲ್ಲ. ಸ್ವರ್ಗ ನರಕದ ಚಕ್ರವು ಆದಿ ಮಧ್ಯ ಅಂತ್ಯದ ಜ್ಞಾನವು ಬ್ರಾಹ್ಮಣ ಮಕ್ಕಳ ಬುದ್ಧಿಯಲ್ಲಿ ಸದಾ ಸುತ್ತುತ್ತಿರಬೇಕು. ಗೀತೆಯ ನಿಜ ರಚಯಿತನು ಶಿವ, ಕೃಷ್ಣನಲ್ಲ. ಪ್ರಾಚೀನ ರಾಜಯೋಗವನ್ನು ತಂದೆ ಕಲಿಸುತ್ತಾರೆ. ಇದರಿಂದಲೇ ಮುಕ್ತಿ ಮತ್ತು ಜೀವನ ಮುಕ್ತಿ. ಬ್ರಹ್ಮ ರಥದಲ್ಲಿ ಶಿವತಂದೆ ಪ್ರವೇಶಿಸಿ ಮಕ್ಕಳಿಗೆ ಜ್ಞಾನ ಬೋಧಿಸುತ್ತಾರೆ. ಭಗೀರಥ ಗಂಗೆಯು ನೀರಲ್ಲ, ಆದರೆ ಪರಮಜ್ಞಾನ. ತಪ್ಪಿನಲ್ಲಿ ತಪ್ಪುಗಳನ್ನು ಸೇರಿಸಿಕೊಂಡು ಮನುಷ್ಯರು ತಮೋಪ್ರಧಾನರಾಗಿದ್ದಾರೆ. ತಂದೆಯನ್ನು ಮರೆತಿರುವುದೇ ಅತಿ ದೊಡ್ಡ ತಪ್ಪು. ಬ್ರಾಹ್ಮಣ ಧರ್ಮದಲ್ಲಿಯೇ ಅತ್ಯಧಿಕ ಶಕ್ತಿ ಇದೆ, ವಿಶ್ವವನ್ನು ಶಾಂತಮಯ ಮಾಡುವ ಶಕ್ತಿ. ಬ್ರಾಹ್ಮಣ ಕುಲಭೂಷಣರು ದೇವತೆಗಳಿಗಿಂತಲೂ ಶ್ರೇಷ್ಠರು. ಶಿವತಂದೆಯಿಂದ ಸಿಗುವ ಶಕ್ತಿಯಿಂದ ನೀವು ಬ್ರಹ್ಮಾಂಡಕ್ಕೂ ವಿಶ್ವಕ್ಕೂ ಮಾಲೀಕರು. ಪ್ರತಿಯೊಬ್ಬರೂ ನಂಬರ್ವಾರ್ ಪುರುಷಾರ್ಥದಂತೆ ಬಹುಮಾನ ಪಡೆಯುತ್ತಾರೆ. ನೀವು ಆತ್ಮಿಕ ಸೈನಿಕರು. ನರರನ್ನು ನಾರಾಯಣರನ್ನಾಗಿ ಮಾಡುವ ಸೇವೆ ನಿಮ್ಮದು. ಬ್ಯಾಡ್ಜ್ ಅಂದರೆ ಆತ್ಮಿಕ ಪರಿಚಯ ಸದಾ ಇರಬೇಕು. ಇದರಿಂದ ಇತರರಿಗೆ ನಿಮ್ಮ ಸ್ವತಃ ಪರಿಚಯವಾಗುತ್ತದೆ. ಸೇವೆಯಲ್ಲಿ ಸದಾ ತತ್ಪರರಾಗಿದ್ದರೆ ನೆನಪಿನ ಯಾತ್ರೆ ಸಹಜವಾಗುತ್ತದೆ. ಯಾವ ಕಾರ್ಯ ಮಾಡಿದರೂ ಇದು ತಂದೆಯ ಸೇವೆ ಎಂದು ಸ್ಮೃತಿಯಲ್ಲಿ ಇರಲಿ. ಧಾರಣೆ: ತನ್ನಲ್ಲಿ ಯಾವ ಅವಗುಣವಿದೆ ಎಂದು ಪರಿಶೀಲಿಸಬೇಕು. ಧಾರಣೆ: ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಮನನ ಮಾಡಿ ಸೇವಾ ಸಾಧಕನಾಗಬೇಕು. ವರದಾನ: ಸಹಜ ಯೋಗಿ ಭವ. ಸೇವೆಯ ಸ್ಮರಣೆಯಿಂದ ಸಹಜ ನೆನಪಿನ ಅನುಭವ. ಸ್ಲೋಗನ್: ಸದಾ ಈಶ್ವರೀಯ ವಿದ್ಯಾರ್ಥಿ ಜೀವನದ ಸ್ಮೃತಿ ಇದ್ದರೆ ಮಾಯೆ ಸಮೀಪ ಬರುವುದಿಲ್ಲ. ಅವ್ಯಕ್ತ ಸೂಚನೆ: ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ, ಯೋಗವನ್ನು ಜ್ವಾಲಾರೂಪವಾಗಿಸಿ, ಸಂಘಟನೆಯ ಶಕ್ತಿಯಿಂದ ವಿನಾಶದ ಕಾರ್ಯವನ್ನು ಸಂಪನ್ನಗೊಳಿಸಬೇಕು.
ಸಾರ: ಈ ದಿನದ ಮುರಳಿಯ ಮುಖ್ಯ ತತ್ವವೆಂದರೆ ಬ್ರಾಹ್ಮಣ ಧರ್ಮವೇ ಅತ್ಯಂತ ಶಕ್ತಿಯುತ ಧರ್ಮ. ತಂದೆಯಿಂದ ಶಕ್ತಿ ಪಡೆದು ನೀವು ದೇವತೆಗಳಿಗಿಂತಲೂ ಶ್ರೇಷ್ಠರಾದ ಬ್ರಾಹ್ಮಣ ಕುಲಭೂಷಣರಾಗುತ್ತೀರಿ. ತಂದೆ ಸ್ವರ್ಗವನ್ನು ರಚಿಸಲು ಬಂದಿದ್ದಾರೆ. ನಿಮ್ಮ ಧಾರಣೆ ತಂದೆಯ ಶ್ರೀಮತದಂತೆ ನಡೆದು ಜ್ಞಾನ ಯೋಗದಲ್ಲಿ ಸ್ಥಿರವಾಗಿ ಆತ್ಮಿಕ ಸೈನಿಕರಾಗಿ ವಿಶ್ವಕ್ಕೆ ಶಾಂತಿ ನೀಡುವುದು. Om shanti.